ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಸೋಮವಾರನೇ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಮಂಗಳವಾರ ಬೆಳಗ್ಗೆಯಿಂದನೇ ದೇವ್ರ ಮನೆ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಬಿಡೋಣ, ಮಧ್ಯಾಹ್ನ ಮೇಲೆ ಅಂತಂದರೆ ಲೇಟ್ ಆಗುತ್ತೆ. ಅದಲ್ಲದೆ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಸೆಕೆ ನೀರು ಬರ್ತಾ ಇರುತ್ತೆ, ಹೆವಿ ಕೆಲಸಗಳನ್ನು ಮಾಡಿದ್ದೀವಿ ಅಂತಂದರೆ. ಹಾಗಾಗಿ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಒಂದು ಸ್ವಲ್ಪ ಆರಾಮ್ಸೆ ಕೆಲಸಗಳನ್ನು ಮುಗಿಸ್ಕೊಳ್ಬೋದು ಅಂತಂದ್ಬಿಟ್ಟು ಈಗ ಮಂಗಳವಾರ ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕಸ ಗುಡಿಸಿ ಬೆಡ್ಡೆಲ್ಲ ರೀಸೆಟ್ ಮಾಡಿಟ್ಟು 9 ಗಂಟೆ ಹಂಗೆ ಸ್ನಾನ ಮಾಡ್ಕೊಂಡು ಬಂದು ಟಿಫನ್ಗೆ ಮೊದಲು ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟು ದೇವ್ರ ಮನೆ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಟಿಫನ್ಗೆ ಅಕ್ಕಿ ಎಲ್ಲ ನೆನೆಸಿಟ್ಟೆ ಕುಕ್ಕರಲ್ಲಿ. ಅದಾದಮೇಲೆ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟು ಇವಾಗ ಅಕ್ಕಿ ನೆನ್ಕೊಳ್ತಾ ಇತ್ತು. ಆ ಟೈಮಲ್ಲೇ ಇನ್ನು ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದು ಕೌಂಟರ್ ಟಾಪ್ ಮೇಲೆ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ದೇವ್ರ ಸಾಮಾನುಗಳನ್ನ ತೊಗೊಂಬಂದು ಕೌಂಟರ್ ಟಾಪ್ ಮೇಲೆ ಇಡ್ತಾ ಇದ್ದೀನಿ. ನೀವೆಲ್ಲರೂ ಅಕ್ಷಯ ತೃತೀಯ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಿದ್ರಿ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನು ತಗೊಂಡ್ರಿ, ಚಿನ್ನ ಬೆಳ್ಳಿ ಏನಾದರೂ ತಗೊಂಡ್ರಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಂತೂ ಈ ಸಲ ಏನೂ ತಗೊಳ್ಳೋದಕ್ಕೆ ಹೋಗಲಿಲ್ಲ. ಪರ್ಟಿಕ್ಯುಲರಾಗಿ ಅಕ್ಷಯ ತೃತೀಯ ಪೂಜೆಗೆ ಏನಾದರೂ ಬೆಳ್ಳಿ ಚಿನ್ನ ತಗೊಳ್ಳೇಬೇಕು ಅನ್ನೋ ಒಂದು ಆಸೆ ನನಗೇನಿಲ್ಲ. ಆದರೆ ತಗೊಳ್ತೀನಿ, ಇಲ್ಲ ಅಂತಂದರೆ ಸುಮ್ಮನಾಗ್ಬಿಡ್ತೀನಿ. ಉಪ್ಪು ಮತ್ತು ಅರಿಶಿಣ ಆಮೇಲೆ ಅಕ್ಕಿ ಈ ರೀತಿಯಾಗಿ ತರಿಸ್ಕೊಳ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೆಳ್ಳಿ ಚಿನ್ನ ಆದರೆ ತಗೊಳ್ತೀನಿ, ಇಲ್ಲ ಅಂತಂದರೆ ಇರೋದ್ರಲ್ಲೇ ಪೂಜೆ ಮಾಡ್ತೀನಿ ಅಷ್ಟೇ. ಈಗ ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದು ಕೌಂಟರ್ ಟಾಪ್ ಮೇಲೆ ಇಡುವಂತಹ ದೇವ್ರ ಸಾಮಾನುಗಳನ್ನೆಲ್ಲ ಅಲ್ಲಿಟ್ಟೆ ವಾಶ್ ಮಾಡೋದಕ್ಕೆ. ಇನ್ನು ದೇವ್ರ ಫೋಟೋಸ್ ಎಲ್ಲ ಇಲ್ಲಿ ನೆಲದ ಮೇಲೆ ಚಾಪೆ ಹಾಸಿದ್ದೀನಿ, ಚಾಪೆ ಮೇಲೆ ಎಲ್ಲ ದೇವ್ರ ಫೋಟೋಸನ್ನು ಇಡ್ತಾ ಇದ್ದೀನಿ. ಈಗ ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದಿಟ್ಟಿದ್ದಾಯಿತು. ಇಲ್ಲಿ ಪಾರ್ಟಿಷಿಯನ್ ಹತ್ರ ಉರುಳಿ ಬೋಲು ಮತ್ತು ಕಾಮಧೇನು ಹಸುವನ್ನು ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ಈ ಕೆಲಸಗಳನ್ನು ಮಾಡ್ತಾ ಮಾಡ್ತಾನೆ ಟಿಫನ್ ಸಹ ರೆಡಿ ಮಾಡಿದೆ. ಆ ಟಿಫನ್ ತಿಂದು ಟೀ ಮಾಡಿ ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಳಶದಲ್ಲಿರುವಂತಹ ನೀರು ಮತ್ತು ದೇವ್ರ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಇಟ್ಟಿರ್ತೀನಲ್ವ, ಆ ಒಂದು ನೀರನ್ನೆಲ್ಲ ತೊಗೊಂಬಂದು ತುಳಸಿ ಗಿಡಕ್ಕೆ, ಆಮೇಲೆ ಇಲ್ಲಿ ಮನಿ ಪ್ಲ್ಯಾಂಟ್ ಗಿಡಕ್ಕೆ, ಇನ್ನೂ ಉಳೀತು ಅಂತಂದರೆ ಅಲ್ಲಿ ಬಾಲ್ಕನಿಗಳಲ್ಲಿ ಗಿಡಗಳಿಟ್ಟಿರ್ತೀನಲ್ವ, ಆ ಒಂದು ಗಿಡಗಳಿಗೆ ನೀರನ್ನು ಹಾಕ್ತೀನಿ. ಅದಾದಮೇಲೆ ಇವಾಗ ದೇವ್ರ ಸಾಮಾನುಗಳನ್ನು ವಾಶ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಕಂಚಿ ಮತ್ತು ತಾಮ್ರದ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಆ ದೇವ್ರ ಸಾಮಾನುಗಳನ್ನೆಲ್ಲ ಒಂದು ಒಣ ಬಟ್ಟೆಯಿಂದ ಒರೆಸಿಡ್ತೀನಿ. ಅದಾದಮೇಲೆ ಆ ಬೆಳ್ಳಿ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ.
ಈಗ ಹಿತ್ತಾಳೆ ಮತ್ತು ತಾಮ್ರದ ದೇವರ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಒಂದು ಒಣ ಬಟ್ಟೆಯಿಂದ ಒರೆಸಿಟ್ಟಿದ್ದಾಯಿತು. ಇವಾಗ ಬೆಳ್ಳಿ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡ್ತಾ ಇದ್ದೀನಿ. ಇನ್ನು ಈ ಕಾಮಧೇನು ಹಸುವನ್ನು ಕೊನೆಯಲ್ಲಿ ವಾಶ್ ಮಾಡಿ ಇಡ್ತೀನಿ. ಅದೊಂದು ಸ್ವಲ್ಪ ಭಾರ ಇರುತ್ತಲ್ವ, ಹಾಗಾಗಿ ಕೊನೆಗೆ ಅದನ್ನು ಇಟ್ಕೊಳ್ತೀನಿ. ಇನ್ನು ಉಳ್ದಂತೆ ಫಸ್ಟಿಗೆ ತಾಮ್ರ ಮತ್ತು ಕಂಚಿ, ಅದಾದಮೇಲೆ ಬೆಳ್ಳಿ ದೇವ್ರ ಸಾಮಾನುಗಳೆಲ್ಲ ವಾಶ್ ಮಾಡಿ ಇಡ್ತೀನಿ. ಇನ್ನಿವಾಗ ಬೆಳ್ಳಿ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಅದನ್ನು ಅಷ್ಟೇ ಒಂದು ಒಣ ಬಟ್ಟೆಯಿಂದ ಒರೆಸಿಟ್ಟಿದ್ದಾಯಿತು. ಇವಾಗ ಕೊನೆಯದಾಗಿ ಕಾಮಧೇನು ಹಸುವನ್ನು ವಾಶ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ದೇವ್ರ ಸಾಮಾನುಗಳನ್ನು ವಾಶ್ ಮಾಡಿ ಒಂದು ಒಣ ಬಟ್ಟೆಯಿಂದ ಒರೆಸಿ ಒರೆಸಿ ಇಲ್ಲಿ ಗ್ಯಾಸ್ ಸ್ಟವ್ ಸುತ್ತೂ ಇಟ್ಟಿದ್ದೀನಿ. ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ರೈಸು ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಬಂದು ಒಂದು ಸ್ವಲ್ಪ ಮೂಲಂಗಿ ಸೊಪ್ಪಿತ್ತು. ಹಿಂದಿನ ದಿನ ನನ್ನ ಹಸ್ಬೆಂಡ್ ಮೂಲಂಗಿ ತೊಗೊಂಬಂದಿದ್ರು, ಅದರಲ್ಲಿ ಸೊಪ್ಪಿತ್ತು. ಆ ಸೊಪ್ಪನ್ನ ಹಂಗೆ ಬಿಡಿಸಿಟ್ಕೊಂಡಿದ್ದೆ. ಇವಾಗ ಈ ಒಂದು ಮೂಲಂಗಿ ಸೊಪ್ಪನ್ನು ಹಾಕ್ಬಿಟ್ಟು ಮಸಪ್ ಸಾಂಬಾರು ಥರ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿದ್ದಾದಮೇಲೆ ಎಲ್ಲರಿಗೂ ಊಟಕ್ಕೆ ಇಟ್ಕೊಟ್ಟು ನಾನು ಊಟ ಮಾಡಿ ಇನ್ನೂ ಪಾತ್ರೆಗಳು ವಾಶ್ ಮಾಡಿರಲಿಲ್ಲ. ಇವಾಗ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಈಗ ಯಾರಾದರೂ ನನಗೆ ಕಮೆಂಟ್ ಮಾಡ್ಬೋದು, ಏನು ಮಂಜು ಕೆಲಸಗಳನ್ನು ಇಷ್ಟು ನಿಧಾನವಾಗಿ ಮಾಡ್ತೀರಾ ಅಂತಂದ್ಬಿಟ್ಟು. ನಿಧಾನ ಏನೂ ಇಲ್ಲ, ಬೇಗ ಬೇಗನೆ ಮಾಡ್ತೀನಿ. ಇವಾಗ ನೋಡಿ, ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ 9 ಗಂಟೆ ಆಯಿತು. ಮನೆಗಳೆಲ್ಲ ಕಸ ಗುಡಿಸಿ ಬೆಡ್ಸ್ಬೆಡ್ಡೆಲ್ಲ ರೀಸೆಟ್ ಮಾಡಿ ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ 9 ಗಂಟೆ ಆಯಿತು. ಆಮೇಲೆ ಟಿಫನ್ಗೆಲ್ಲ ರೆಡಿ ಮಾಡ್ತಾ ಪಾತ್ರೆಗಳನ್ನು ಜೋಡಿಸಿ ಅದಾದಮೇಲೆ ಹಂಗೆ ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಬಂದು ಕೌಂಟರ್ ಟಾಪ್ ಮೇಲೆ ಇಡೋ ದೇವ್ರ ಸಾಮಾನುಗಳನ್ನೆಲ್ಲ ಅಲ್ಲಿಟ್ಟೆ. ಅದಾದಮೇಲೆ ಚಾಪೆ ಮೇಲೆ ಇಡುವಂತಹ ದೇವ್ರ ಸಾಮಾನುಗಳನ್ನೆಲ್ಲ ಅಲ್ಲಿಟ್ಟೆ. ಕೌಂಟರ್ ಟಾಪ್ ಮೇಲೆ ಇಟ್ಟಿರುವಂತಹ ದೇವ್ರ ಸಾಮಾನುಗಳಲ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಿರುತ್ತಲ್ವ, ಈ ದೀಪಗಳಲ್ಲಿ ಎಣ್ಣೆ ಎಲ್ಲ ಇರುತ್ತೆ, ಅದನ್ನೆಲ್ಲ ಒಂದು ಟಿಶ್ಯೂ ಪೇಪರಿಂದ ಕ್ಲೀನ್ ಮಾಡಬೇಕು. ಅದಾದಮೇಲೆ ಕಳಶಕ್ಕೆ ದಾರಾನ ಸುತ್ತಿರ್ತೀನಿ, ಅದನ್ನು ಕ್ಲೀನ್ ಮಾಡಬೇಕು. ಈ ರೀತಿಯಾಗಿ ಕ್ಲೀನ್ ಮಾಡೋದಕ್ಕೆ ಅದಕ್ಕೊಂದು ಸ್ವಲ್ಪ ಟೈಮ್ ಆಗುತ್ತೆ. ಅದಾದಮೇಲೆ ಇನ್ನು ಟಿಫನ್ ರೆಡಿ ಮಾಡಿ ಆಮೇಲೆ ಟಿಫನ್ ತಿಂದು ಟೀ ಮಾಡಿ ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡೋಷ್ಟರಲ್ಲಿ 11 ಗಂಟೆ ಆಗಿಬಿಡುತ್ತೆ. ಇನ್ನು ಮತ್ತೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು 1.5 ಅವರ್ ಟೈಮ್ ಸಿಗುತ್ತೆ. ಅಂದರೆ ಒಂದು 12:30ಗೆ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಒಂದು 2 ಗಂಟೆ ಆಗುತ್ತೆ ಅಡುಗೆ ಎಲ್ಲ ಮಾಡಿ ಊಟ ತಿಂದು ಪಾತ್ರೆಗಳು ವಾಶ್ ಮಾಡೋಷ್ಟರಲ್ಲಿ 2 ಗಂಟೆ ಆಗುತ್ತೆ.
ಇನ್ನು 1.5 ಗಂಟೆಯಲ್ಲಿ ನಾನು ದೇವ್ರ ಸಾಮಾನುಗಳನ್ನೆಲ್ಲ ತೊಳೆದಿಟ್ಕೊಂಡು ಆ ದೇವ್ರ ಸಾಮಾನುಗಳನ್ನೆಲ್ಲ ಒರೆಸಿ ಚಾಪೆ ಮೇಲೆ ಎಲ್ಲ ಜೋಡಿಸಿಟ್ಕೊಂಡೆ. ಅಷ್ಟೊತ್ತಿಗೆ ಒಂದು 12:45 ಏನೋ ಟೈಮ್ ಆಗಿತ್ತು. ಆವಾಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆ ಎಲ್ಲ ಮಾಡಿ ಊಟ ತಿನ್ನೋಷ್ಟರಲ್ಲಿ 1:30 1:45 ಹಂಗಾಗಿತ್ತು. ಇನ್ನು ನನಗೂ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಬೇಕಲ್ವ, ಬೆಳಗ್ಗೆ ಎದ್ದಾಗಿಂದ ಮಾಡ್ತಾನೇ ಇದ್ದೀನಿ, ಒಂದರಿಂದೇ ಒಂದು ಕೆಲಸ ಒಂದರಿಂದೇ ಒಂದು ಕೆಲಸ ಅಂತ ಮಾಡ್ತಾನೇ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಹಂಗೆ ಊಟ ಮಾಡ್ತಾ ಯಾವುದಾದ್ರೂ ವೀಡಿಯೋಸ್ ನೋಡಿಕೊಂಡು ಊಟ ಮುಗಿಸಿದ್ದಾದಮೇಲೆ ಒಂಚೂರು ಹಂಗೆ ಕೂತ್ಕೊಂಡೆ, ಒಂದು 10-15 ನಿಮಿಷ ಹಂಗೆ ಕೂತ್ಕೊಂಡಿದ್ದೆ. ಅದಾದಮೇಲೆ ಇನ್ನು ಪಾತ್ರೆಗಳು ವಾಶ್ ಮಾಡೋದಕ್ಕೆ ಹೋಗಲಿಲ್ಲ, ಹಂಗೆ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿಬಿಡೋಣ. ಇಲ್ಲಿ ಪಾರ್ಟಿಷನ್ ಹತ್ರ ಅಷ್ಟೇ ಎಲ್ಲ ಕ್ಲೀನ್ ಮಾಡಬೇಕು. ತಿಂಗ್ಳಿಗೊಂದು ಸಲ ಇದನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತೀನಿ. ಈ ರೀತಿಯಾಗಿ ಮಾಡೋದ್ರಿಂದ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಹಬ್ಬಗಳ ಟೈಮಲ್ಲಿ ನನಗೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ಮಂತ್ಲಿ ಒನ್ಸ್ ಇಲ್ಲೆಲ್ಲ ನಾನು ಕ್ಲೀನ್ ಮಾಡ್ತಾ ಇರ್ತೀನಿ ಅಂತಂದ್ಬಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಒಂದು 3:30 3:45 ಹಂಗೆ ಟೈಮ್ ಆಯಿತು. ಈಗ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿದ್ದಾಯಿತು. ಅದಾದಮೇಲೆ ಇಲ್ಲಿ ಪಾರ್ಟಿಷನ್ ಹತ್ರನೂ ಅಷ್ಟೇ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿ, ಅಂದರೆ ನನಗೆ ಕೈ ಎಲ್ಲಿವರೆಗೂ ಎಟ್ಸುತ್ತೋ ಅಲ್ಲಿವರೆಗೂ ಕ್ಲೀನ್ ಮಾಡಿದ್ದೀನಿ. ಮೇಲ್ಗಡೆ ಎಲ್ಲ ಯಾವಾಗಲಾದರೂ ಹಬ್ಬಗಳ ಟೈಮಲ್ಲಿ ಮಾಡ್ತೀನಿ, ಮಂತ್ಲಿ ಒಂದು ಸಲ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನೆರಡು ಅಲ್ಲಿ ಶೋ ಪೀಸಸ್ ಇಡ್ತೀನಲ್ವ, ಆ ಒಂದು ಪ್ಲೇಸನ್ನು ಚೇರ್ ಹಾಕ್ಕೊಂಡು ಹತ್ತಿ ಕ್ಲೀನ್ ಮಾಡಬೇಕು. ಅದನ್ನೇನು ಕ್ಲೀನ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾವಾಗಲಾದರೂ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಕೆಳಗಡೆ ಮಾತ್ರ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಪಾರ್ಟಿಷನ್ ಹತ್ರ ಎಲ್ಲ ಕ್ಲೀನ್ ಮಾಡಿ ಗ್ರೀನ್ ಮ್ಯಾಟನ್ನು ಹಾಕಿ ಎಲ್ಲ ಸೆಟ್ ಮಾಡಿಟ್ಟೆ. ಇಲ್ಲಿ ನಮ್ಮ ಫ್ಲ್ಯಾಟ್ ಪಕ್ಕದ ಫ್ಲ್ಯಾಟಲ್ಲಿ ಇಂಟೀರಿಯರ್ ವರ್ಕ್ ನಡೀತಾ ಇದೆ, ಹಾಗಾಗಿ ಧೂಳೆಲ್ಲ ಬರ್ತಾನೆ ಇರುತ್ತೆ. ಮೇನ್ ಡೋರನ್ನು ನೋಡಿದ್ರೆ ಧೂಳೆಲ್ಲ ಕೂತಿತ್ತು. ಸರಿ ಆಯಿತು, ಹಂಗೆ ಒಂದ್ಸಲ ಬಟ್ಟೆಯಿಂದ ಒರೆಸ್ಕೊಂಬಿಡೋಣ, ನೀಟಾಗಿರುತ್ತೆ ಅಂತಂದ್ಬಿಟ್ಟು ಒರೆಸ್ತಾ ಇದ್ದೀನಿ. ಅಲ್ಲಿ ಇಂಟೀರಿಯರ್ ವರ್ಕ್ ನಡೀತಾ ಇರೋದ್ರಿಂದ ಧೂಳು ಸಿಕ್ಕಾಪಟ್ಟೆ ಬಂದು ಕೂತ್ಕೊತಾ ಇರುತ್ತೆ. ಅಲ್ಲಿಗೂ ನಾನು ಡೋರ್ ಹಾಕ್ಬಿಡ್ತೀನಿ, ಇಲ್ಲ ಅಂದರೆ ಮನೆ ಒಳಗಡೆ ಆ ಧೂಳೆಲ್ಲ ಬಂದು ಇಲ್ಲಿ ಪಾರ್ಟಿಷನ್ ಹತ್ರ ಕಾಮಧೇನು ಹಸು ಮೇಲೆ, ಗ್ರೀನ್ ಮ್ಯಾಟ್ ಮೇಲೆ, ಆಮೇಲೆ ದಿವಾನ ಮೇಲೆ, ವಿಂಡೋ ಮೇಲೆಲ್ಲ ಸಿಕ್ಕಾಪಟ್ಟೆ ಧೂಳು ಅನ್ನೋದು ಇರ್ತಾ ಇತ್ತು. ಹಾಗಾಗಿ ಡೋರ್ ಹಾಕ್ಬಿಡ್ತೀನಿ. ಬೆಳಗ್ಗೆ ಪೂಜೆ ಮಾಡೋ ಟೈಮಲ್ಲಿ ಮಾತ್ರ ಓಪನ್ ಮಾಡ್ತೀನಿ. ಒಂದು ಸ್ವಲ್ಪ ಹೊತ್ತು, ಒಂದು ಹಾಫ್ ಆನ್ ಅವರ್ ಓಪನ್ ಮಾಡಿ ಹಾಕ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಎಲ್ಲ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಇನ್ನೊಂದು 3-4 ದಿನ ಅಂತ ಹೇಳಿದ್ದಾರೆ. ಅವರೇನಾದರೂ ಕೆಲಸ ಮುಗಿಸ್ಕೊಂಡು ಹೋಗಿದ್ದಾರೆ ಅಂತಂದರೆ ಯಾವಾಗಲೂ ಥರನೇ ನಾನು ಬೆಳಗ್ಗೆ ಡೋರ್ ಓಪನ್ ಮಾಡಿದ್ದೀನಿ ಅಂತಂದರೆ, ಬೆಳಗ್ಗೆ ಎದ್ದಾಗ 6 ಗಂಟೆಯಲ್ಲಿ ಡೋರ್ ಓಪನ್ ಮಾಡಿದ್ದೀನಿ ಅಂತಂದರೆ ಮತ್ತು ಸಂಜೆ 6 ಗಂಟೆ ಟೈಮಲ್ಲಿ ಆ ಟೈಮಲ್ಲೇ ಡೋರನ್ನು ಕ್ಲೋಸ್ ಮಾಡೋದು. ಎನಿ ಟೈಮು ಗೇಟ್ ಹಾಕ್ಬಿಡ್ತೀನಿ, ಡೋರ್ ಓಪನ್ ಮಾಡಿಟ್ಟಿರ್ತೀನಿ. ಈಗ ಎಲ್ಲ ಕೆಲಸ ಮುಗೀತು. ಇನ್ನು ಪಾತ್ರೆಗಳಿತ್ತು, ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಬಿಟ್ಟು ಆಮೇಲೆ KR ಪುರಂಗೆ ಹೋಗೋಣ. ಯಾಕಂದರೆ ಅಲ್ಲಿಂದ ಬರೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ. ಆಮೇಲೆ ಮತ್ತೆ ಬಂದು ಮನೆಯಲ್ಲಿ ಪಾತ್ರೆಗಳೆಲ್ಲ ವಾಶ್ ಮಾಡಿ ಈ ತರಕಾರಿಗಳನ್ನೆಲ್ಲ ಜೋಡಿಸಿಟ್ಕೊಂಡು ಅಡುಗೆ ಮಾಡಿ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ಜೋಡಿಸೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಟ್ಟು ನಾನು ರೆಡಿಯಾಗಿ KR ಪುರಂಗೆ ಹೋಗಿ ಎಲ್ಲ ಒಂದು ಸ್ವಲ್ಪ ತರಕಾರಿಗಳು ಆಮೇಲೆ ಹೂಗಳು ಎಲ್ಲ ತೊಗೊಂಬಂದು ಇವಾಗ ಈ ತರಕಾರಿಗಳು ಹೂಗಳನ್ನೆಲ್ಲ ತೆಗೆದು ಇಡ್ತಾ ಇದ್ದೀನಿ. ಎಲ್ಲ ಅದರದರ ಪ್ಲೇಸ್ಗೆ ಜೋಡಿಸಿಟ್ಬಿಟ್ರೆ ಅದೊಂದು ಕೆಲಸ ಮುಗಿಯುತ್ತಲ್ವ. ಹಾಗಾಗಿ ಇವಾಗ ಎಲ್ಲ ತರಕಾರಿಗಳು ಹೂಗಳನ್ನೆಲ್ಲ ತೆಗೆದು ಇಡ್ತಾ ಇದ್ದೀನಿ. ಹೂಗಳನ್ನೆಲ್ಲ ಒಂದು ಸ್ವಲ್ಪ ಕವರ್ ಓಪನ್ ಮಾಡಿ ಇಟ್ಟಿದ್ದೀನಿ. ಆ ಹೂಗಳನ್ನೆಲ್ಲ ಚಿಕ್ಕ ಕವರಲ್ಲಿ ಅವರು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಾಕಿರ್ತಾರೆ. ಒಂದು ಸ್ವಲ್ಪ ದೊಡ್ಡ ದೊಡ್ಡ ಕವರಲ್ಲಿ ಹಾಕಿಟ್ಟಿದ್ದೀನಿ ಅಂತಂದರೆ ಆರಾಮ್ಸೆ 1 ಮಂತ್ವರೆಗೂ ದೇವ್ರ ಫೋಟೋಸ್ಗೆ ಹೂ ಚಿಂತೆ ಇರಲ್ಲ. ಹಾಗಾಗಿ ಎಲ್ಲ ತರಕಾರಿಗಳನ್ನ ತೆಗೆದಿಟ್ಟು ಈರುಳ್ಳಿ ಬೆಳ್ಳುಳ್ಳಿಗಳನ್ನೆಲ್ಲ ಮರದಲ್ಲಿ ಹಾಕಿಟ್ಟು ಟೊಮೊಟೊ ಹಣ್ಣನ್ನು ಅಷ್ಟೇ ಒಂದು ಬುಟ್ಟಿಯಲ್ಲಿ ಹಾಕಿಡ್ತಾ ಇದ್ದೀನಿ. ಆಮೇಲೆ ಹೂಗಳ್ನೂ ಅಷ್ಟೇ ದೊಡ್ಡ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲೆಲ್ಲ ಜೋಡಿಸಿ ಎಲ್ಲ ಜೋಡಿಸಿಟ್ಬಿಟ್ಟೆ. ಇಷ್ಟೆಲ್ಲ ಕೆಲಸಗಳನ್ನು ಮಾಡೋಷ್ಟರಲ್ಲಿ ಒಂದು 6:45 7 ಗಂಟೆ ಆಗ್ತಾಯಿತ್ತು. ಇವಾಗ ನಾನೇನಾದರೂ ದೇವ್ರ ಸಾಮಾನುಗಳಿಗೆ ಗಂಧ ಕುಂಕುಮ ಇಟ್ಟು ದೇವ್ರ ಮನೆಯಲ್ಲಿ ಜೋಡಿಸೋ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಈ ಕಡೆ ಈ ಕೆಲಸನೂ ಅರ್ಧಂಬರ್ಧಂ ಆಗುತ್ತೆ, ಆ ಕಡೆ ಆ ಕೆಲಸನೂ ಒಂದು ಸ್ವಲ್ಪ ಗಡಿಬಿಡಿಯಲ್ಲಿ ಮಾಡಬೇಕಾಗುತ್ತೆ ಅಂತಂದ್ಬಿಟ್ಟು ಒಂದೇ ಸಲ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟು ಆಮೇಲೆ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಕೊಂಡು ಆರಾಮಾಗಿ ಜೋಡಿಸಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಅಡುಗೆ ಮಾಡಿದೆ. ಅಡುಗೆ ಬಂದು ಮಧ್ಯಾಹ್ನ ಮಾಡಿರೋ ಮೂಲಂಗಿ ಮಸಪ್ಪು ಸಾಂಬಾರಿತ್ತು, ಆಮೇಲೆ ರೈಸೂ ಇತ್ತು, ಮುದ್ದೆ ಮಾಡಿದೆ, ಮತ್ತು ಹೀರೆಕಾಯಿ ಬಜ್ಜಿ ಮಾಡಿದೆ. ಹೀರೆಕಾಯಿ ಬಜ್ಜಿ ಯಾಕೆ ಮಾಡಿದೆ ಅಂತಂದರೆ ಲಾಸ್ಟು 2 ಮಂತ್ಸ್ ಬ್ಯಾಕ್ ಏನೋ ನಮ್ಮಮ್ಮ ಮತ್ತು ನನ್ನ ತಮ್ಮ ಬಂದಿದ್ದರು. ಆವಾಗ ಅವರು ಬಜ್ಜಿ ಮೆಣಸಿನ್ಕಾಯಿನ ತೊಗೊಂಬಂದಿದ್ರು. ನಮ್ಮ ಮನೆಯಲ್ಲಿ ಜಾಸ್ತಿ ಬಜ್ಜಿ ಬೋಂಡ ಇವೆಲ್ಲ ಮಾಡೋದಿಲ್ಲ, ನನ್ನ ಹಸ್ಬೆಂಡ್ ಇಷ್ಟಪಡೋದಿಲ್ಲ. ಯಾವಾಗಲಾದರೂ ಈ ರೀತಿಯಾಗಿ ಯಾರಾದರೂ ಬಜ್ಜಿ ಮೆಣಸಿನ್ಕಾಯಿ ಏನಾದರೂ ತೊಗೊಂಬಂದು ಕೊಟ್ಟಾಗ ಆವಾಗ ಕಡಲೆ ಹಸಿಟ್ಟನ್ನು ತರಿಸ್ಕೊಂಡಿರ್ತೀವಿ. ಇನ್ನು ಆ ಕಡಲೆ ಹಸಿಟ್ಟನ್ನು ಎಷ್ಟು ದಿನ ಆದರೂ ಹಂಗೆ ಇಟ್ಕೊಂಡಿದ್ರೆ ಕಡಲೆ ಹಸಿಟ್ಟಿಗೆ ಹುಳ ಆಗ್ಬಿಡುತ್ತೆ ಅಂತಂದ್ಬಿಟ್ಟು ಲಾಸ್ಟ್ ಟೈಮು ಅಷ್ಟೇ ಒಂದೆರಡು ಸಲ ಏನೋ ಹೀರೆಕಾಯಿ ಬಜ್ಜಿನೇ ಮಾಡಿದ್ದೆ. ಇವಾಗ ಇನ್ನೊಂದು ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಇತ್ತು, ಇನ್ನು ಖಾಲಿ ಮಾಡಿಬಿಡೋಣ ಅಂತಂದ್ಬಿಟ್ಟು ಹೀರೆಕಾಯಿ ಬಜ್ಜಿ ಮಾಡಿ ಆ ಮುದ್ದೆ ಮಾಡಿ ರೈಸು ಮತ್ತು ಸಾಂಬಾರೆಲ್ಲ ಇತ್ತು. ಎಲ್ಲರಿಗೂ ಊಟಕ್ಕೆ ಇಟ್ಕೊಟ್ಟು ನಾನು ಊಟ ಮಾಡಿ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇನ್ನು ಕಿಚನ್ ಕೌಂಟರ್ ಟಾಪನ್ನು ಕ್ಲೀನ್ ಮಾಡಿರಲಿಲ್ಲ. ದೇವ್ರ ಫೋಟೋಸ್ ಎಲ್ಲ ಒರೆಸಿ ಫೋಟೋಸ್ಗೆ ಗಂಧ ಕುಂಕುಮ ಇಟ್ಟು ಈಗ ದೇವ್ರ ಸಾಮಾನುಗಳಿಗೂ ಅಷ್ಟೇ ಗಂಧ ಕುಂಕುಮ ಇಟ್ಟು ದೇವ್ರ ಮನೇಲಿ ತೊಗೊಂಬಂದು ಎಲ್ಲ ದೇವ್ರ ಸಾಮಾನುಗಳನ್ನು ಜೋಡಿಸಿಡ್ತಾ ಇದ್ದೀನಿ. ಈ ರೀತಿಯಾಗಿಯೇ ನನಗೆ ಈ ಮಧ್ಯದಲ್ಲಿ ಅಡುಗೆಗಳು ಮಾಡಿ ಪಾತ್ರೆಗಳು ವಾಶ್ ಮಾಡೋದಕ್ಕೇ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ಏನಿಲ್ಲ ಅಂತಂದರೂ ನಮಗೆ 1.5 ಅವರ್ ಆದರೂ ಆಗುತ್ತೆ ಅಡುಗೆ ಮಾಡಿ ಊಟ ತಿಂದು ಪಾತ್ರೆಗಳು ವಾಶ್ ಮಾಡೋಷ್ಟರಲ್ಲಿ. ಅದೇ 1.5 ಗಂಟೆ ನಾವು ಅಡುಗೆ ಮಾಡೋದೇನು ಇಲ್ಲ ಅಂತಂದರೆ ಒಂದೇ ಸಮನೆ ನಾವು ಕೆಲಸಗಳನ್ನು ಬೇಗ ಕಂಪ್ಲೀಟ್ ಮಾಡ್ಕೊಂಬಿಡ್ಬೋದು. ಅದು ಮಧ್ಯದಲ್ಲಿ ನಮಗೆ ಬ್ರೇಕ್ ಥರ ಸಿಗುತ್ತಲ್ವ. ಹಾಗಾಗಿ ನನಗೆ ಇದೇ ರೀತಿಯಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸಗಳನ್ನೋದು ಇದ್ದೇ ಇರುತ್ತೆ. ಅದಲ್ಲದೆ ನನಗೇನು ಅಂತಂದರೆ ನಾನು ಮಾಡೋ ಕೆಲಸಗಳು ಯಾರು ಒಪ್ತಾರೋ ಬಿಡ್ತಾರೋ, ನಾನಂತೂ ನನಗೆ ಒಪ್ಪೋ ಹಾಗೆ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ನನಗೆ ಆ ಕೆಲಸ ಮನಸ್ಫೂರ್ತಿಯಾಗಿ ಇಷ್ಟ ಆಗಬೇಕು.
ಬೇರೆಯವ್ರಿಗೆ ಒಪ್ಸೋದಕ್ಕೆ ನಾನು ಯಾವತ್ತೂ ಕೆಲಸಗಳನ್ನ ಮಾಡೋದಕ್ಕೆ ಹೋಗೋದಿಲ್ಲ. ನನಗೆ ಆ ಕೆಲಸ ಇಷ್ಟ ಆಗಬೇಕು. ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ಜೋಡಿಸಿಟ್ಟಿದ್ದಾಯಿತು. ಇಲ್ಲಿ ಕುಬೇರ ಯಂತ್ರನೂ ರೆಡಿ ಮಾಡ್ತಾ ಇದ್ದೀನಿ. ಈ ಒಂದು ಕುಬೇರ ಯಂತ್ರವನ್ನು ಯಾವಾಗ ಬರೆದಿಟ್ಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಅಕ್ಷಯ ತೃತೀಯ ದಿನ ಈ ಒಂದು ಪೂಜೆಯನ್ನು ಸ್ಟಾರ್ಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದಾದಮೇಲೆ ಧನತ್ರಯೋದಶಿ ಬರುತ್ತಲ್ವ ದೀಪಾವಳಿ ಹಬ್ಬದ ಟೈಮಲ್ಲಿ, ಆವಾಗ ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಅದಾದಮೇಲೆ ದೀಪಾವಳಿ ಅಮಾವಾಸ್ಯೆ, ಈ ಒಂದು 3 ದಿನಗಳಲ್ಲಿ ಈ ಒಂದು ಕುಬೇರ ಯಂತ್ರನ ರೆಡಿ ಮಾಡಿ ಇಟ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ರೆಡಿ ಮಾಡಿಟ್ಟಿದ್ದಾಯಿತು. ಕಾಮಧೇನುಗೂ ಅಷ್ಟೇ ಗಂಧ ಕುಂಕುಮ ಇಟ್ಟು ಪಾರ್ಟಿಷನ್ ಹತ್ರ ಇಟ್ಟಿದ್ದಾಯಿತು. ಇನ್ನು ಉರುಳಿ ಬೋಲು ಮತ್ತು ಹೊಸ್ಲತ್ರ ಪೂಜೆ ಮಾಡೋದಕ್ಕೆ ತಗೊಂಡೋಗುವಂತಹ ತಟ್ಟೆ, ಅದರಲ್ಲಿ ಕರ್ಪೂರ ಆರತಿ ಮಾಡೋದು, ಆಮೇಲೆ ಈ ಅಗರಬತ್ತಿ ಚುಚ್ಚೋದು, ಕರ್ಪೂರ ಬಾಕ್ಸು, ಬೆಂಕಿ ಪೊಟ್ಟಣ, ತುಳಸಿ ಗಿಡಕ್ಕೆ ನೀರು ಹಾಕೋ ಒಂದು ಗ್ಲಾಸು, ಇದನ್ನೆಲ್ಲ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿರ್ತೀನಿ. ಅದನ್ನೆಲ್ಲ ತಗೊಂಡೋಗಿ ಪೂಜಾ ಮಂಟಪದಲ್ಲಿಟ್ಟರೆ ಮತ್ತೆ ಬೆಳಗ್ಗೆ ಅಲ್ಲಿಂದ ಇಲ್ಲಿಗೆ ತೊಗೊಂಬರ್ಬೇಕು. ಇಲ್ಲೇ ದೇವ್ರ ಮನೆಯಲ್ಲೇ ಇಟ್ಬಿಡೋಣ, ಬೆಳಗ್ಗೆಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು ದೇವ್ರ ಮನೆಯಲ್ಲೇ ಇಟ್ಟು ಇವಾಗ ದೇವ್ರ ಮನೆಯಲ್ಲಿ ಲೈಟ್ಸ್ ಎಲ್ಲ ಆಫ್ ಮಾಡಿ ಇವಾಗ ವಾಟರ್ ಫಿಲ್ಟರ್ ಸ್ವಿಚ್ಚನ್ನು ಆನ್ ಮಾಡಿದ್ವಿ. ಆ ಒಂದು ವೇಸ್ಟೇಜ್ ನೀರು ಹೋಗೋದಕ್ಕೆ ಕ್ಯಾನ್ ಒಳಗಡೆ ಪೈಪ್ ಹಾಕಿರ್ತೀವಲ್ವ, ಅದನ್ನು ನನಗೆ ಹಾಗೆ ಇಟ್ಟಿರೋದಕ್ಕೆ ಇಷ್ಟ ಆಗೋದಿಲ್ಲ, ಅದೊಂಥರ ಆರ್ಗನೈಸ್ ಆಗಿರೋದಿಲ್ಲ. ಹಾಗಾಗಿ ಆ ಪೈಪ್ನ ಸುತ್ತಿ ಮೇಲಕ್ಕೆ ಇಟ್ಟು ಅದಾದಮೇಲೆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇವಾಗ ಗ್ಯಾಸ್ ಸ್ಟವ್ನೆಲ್ಲ ಒರೆಸಿ ಕಿಚನ್ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಚಿಮ್ನಿ, ಕ್ಯಾಬಿನೆಟ್ಸು ಎಲ್ಲ ಯಾವಾಗಲೂ ಇದೊಂದು ರೋಟೀನ್ ಕೆಲಸ ಅಲ್ವಾ, ನನ್ನ ರೆಗ್ಯುಲರ್ ವ್ಯೂವರ್ಸು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಗ್ಯಾಸ್ ಸ್ಟವ್ ಮೇಲೆ ರಂಗೋಲಿಯನ್ನು ಹಾಕಿ ಗ್ಯಾಸ್ ಸ್ಟವ್ಗೆ ಗಂಧ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ಆದಷ್ಟು ನಾನು ನಮ್ಮ ಮನೆ ದೇವ್ರ ವಾರ ಬಂದ್ಬಿಟ್ಟು ಶುಕ್ರವಾರ ಅಲ್ವಾ, ಶುಕ್ರವಾರ ಪೂಜೆ ದಿನವೂ ಅಷ್ಟೇ ಈ ರೀತಿಯಾಗಿ ಗ್ಯಾಸ್ ಸ್ಟವ್ಗೆ ಗಂಧ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕ್ತೀನಿ. ಮತ್ತು ಈ ಥರ ವಿಶೇಷ ಹಬ್ಬಗಳ ದಿನದಲ್ಲೂ ಅಷ್ಟೇ ಗ್ಯಾಸ್ ಸ್ಟವ್ಗೆ ಗಂಧ ಕುಂಕುಮ ಇಟ್ಟು ರಂಗೋಲಿ ಹಾಕ್ತೀನಿ. ಈ ಥರ ಪ್ರಿಪ್ರೇಷನ್ ಕೆಲಸಗಳನ್ನೆಲ್ಲ ನಾನು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆಗೆ ಒಂದು ಸ್ವಲ್ಪ ಕೆಲಸಗಳು ಅಷ್ಟೇ ಕಡಿಮೆ ಇರುತ್ತೆ, ಮತ್ತು ಟೆನ್ಷನ್ಸು ಅಷ್ಟೇ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಎಷ್ಟು ಸಾಧ್ಯನೋ ಅಷ್ಟು ಕೆಲಸನೂ ನಾನು ಹಿಂದಿನ ದಿನವೇ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಎಲ್ಲ ಕೆಲಸ ಮುಗೀತು. ಕಿಚನ್ ಕ್ಲೀನ್ ಮಾಡಿರುವಂತಹ ಬಟ್ಟೆಗಳನ್ನೆಲ್ಲ ತೊಗೊಂಡೋಗಿ ಯುಟಿಲಿಟಿಯಲ್ಲಿ ಒಣಗಾಕಿ ಲೈಟ್ಸ್ ಎಲ್ಲ ಆಫ್ ಮಾಡಿದೆ. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಕೆಲಸಗಳನ್ನು ಶುರು ಮಾಡ್ಕೊಂಡಿದ್ದೀನಿ. ಬುಧವಾರ ಬೆಳಗ್ಗೆ ಒಂದು 5:30 ಹಂಗೆ ಎದ್ದೆ. ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಮೊದಲಿಗೆ ಹೊಸ್ಲು ಮುಂದೆ ಕಸ ಗುಡಿಸೋಣ ಅಂತಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಇನ್ನೂ ಮನೆ ಒಳಗಡೆ ಕಸ ಗುಡಿಸಿರ್ಲಿಲ್ಲ, ಯಾರೂ ಎದ್ದಿರಲಿಲ್ಲ. ಹಾಗಾಗಿ ಈಗ ಹೊಸ್ಲು ಮುಂದೆ ಕಾರಿಡಾರಲ್ಲೆಲ್ಲ ಕಸ ಗುಡಿಸಿದ್ದಾಯಿತು, ಬಾಲ್ಕನಿಗಳೆಲ್ಲ ಕಸ ಗುಡಿಸಿದ್ದಾಯಿತು. ಇವಾಗ ಬೆಡ್ ಸ್ಪ್ರೆಡ್ ಎಲ್ಲ ಒದ್ರಿ ಅದು ನನಗೆ ಇಟ್ಟಿದ್ದೀನಿ. ಇವಾಗ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ಇವಾಗ ಮನೆಯೆಲ್ಲ ಕಸ ಗುಡಿಸಿದ್ದಾಯಿತು. ಈಗ ಮನೆಯೆಲ್ಲ ಒರೆಸ್ಕೊಂಡ್ ಬರ್ತಾ ಇದ್ದೀನಿ. ಹಾಗೆ ಒಂದಿಬ್ಬರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಕೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಮಂಜುಳಾ NK ಮಧುಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ಮೇ 5ಗೆ ನನ್ನ ಮಗಳು ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Prajna, many more happy returns of the day ಅಪ್ಪ. ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಹಾಗೆ ಮಾಧವಿ ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ಮೇ 5ಗೆ ನನ್ನ ಮಗಳ ಬರ್ತ್ಡೇ ಇದೆ, ವಿಶ್ ಮಾಡಿ ಅಂತಂದ್ಬಿಟ್ಟು. Shravanti, many more happy returns of the day ಅಪ್ಪ. ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಇವಾಗ ಮನೆ ಒಳಗಡೆ ಎಲ್ಲ ಒರೆಸಿದ್ದಾಯಿತು. ಈಗ ಗೇಟೆಲ್ಲ ಒರೆಸಿ, ಶೂ ಬಾಕ್ಸ್ ಮೇಲೆಲ್ಲ ಒರೆಸಿ, ಅಲ್ಲಿ ಗ್ರಿಲ್ಸ್ ಎಲ್ಲ ಒರೆಸಿ, ಆಮೇಲೆ ಕಾರಿಡಾರ್ ಎಲ್ಲ ಒರೆಸ್ಕೊಂಡು, ಅದಾದಮೇಲೆ 4 ಬಾಲ್ಕನಿಗಳನ್ನು ಒರೆಸಿ, ಆಮೇಲೆ ಬೆಡ್ ಸ್ಪ್ರೆಡ್ ಎಲ್ಲ ರೀಸೆಟ್ ಮಾಡಿ, ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇನ್ನು ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಆ ಪೂಜೆ ಮುಗಿಸೋಷ್ಟರಲ್ಲಿ ಒಂದು 9:30 ಏನೋ ಟೈಮ್ ಆಯಿತು ನಾನು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಬೆಳಗ್ಗೆ. ಈಗ ಎಲ್ಲ ಕ್ಲೀನಿಂಗ್ ಕೆಲಸ ಮುಗೀತು. ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈಗ ಕಳಶ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀನಿ. ಈಗ ಕಳಶನ ಕೂರಿಸಿದ್ದಾದಮೇಲೆ 5 ವೀಳ್ಯದೆಲೆಗಳನ್ನು ಇಟ್ಟಿದ್ದೀನಿ. ಅದಾದಮೇಲೆ ಕಳಶದೊಳಗಡೆ ನಾನು ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ, ಜವಾದಿ ಪೌಡ್ರು, ಆಮೇಲೆ ಪಚ್ಚೆ ಕರ್ಪೂರ, ರೋಸ್ ವಾಟ್ರು, ಆಮೇಲೆ ಒಂದು ಬೆಳ್ಳಿ ಕಾಯನ್ನು, ಆಮೇಲೆ ಒಂದು ರೆಡ್ ರೋಸನ್ನು ಹಾಕಿ ಕಳಶ ಪ್ರತಿಷ್ಠಾಪನೆಯನ್ನು ಮಾಡ್ತೀನಿ. ಕಳಶದೊಳಗಡೆ ನಾನು ಇಷ್ಟು ವಸ್ತುಗಳನ್ನು ಹಾಕ್ತೀನಿ.
ಇವಾಗ ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದಾಯಿತು. ದೇವ್ರ ಫೋಟೋಸ್ಗೆಲ್ಲ ಹೂವನ ಹಾಕ್ತಾಯಿದ್ದೀನಿ. ಕಣಗಲೆ ಹೂವು ನನಗೆ ಸಿಕ್ತು KR Puram ಮಾರ್ಕೆಟಲ್ಲಿ. 50 ರೂಪಾಯಿಗೆ 3 ಮೊಳ ಏನೋ ಕೊಟ್ಟರು. ಸರಿ ಆಯಿತು, ನಾಳೆ ಹೆಂಗೂ ಅಕ್ಷಯ ತೃತೀಯ ಹಬ್ಬ ಇದೆ ಅಲ್ವಾ ಅಂತಂದ್ಬಿಟ್ಟು ತೊಗೊಂಬಂದಿದ್ದೆ. ಆಮೇಲೆ ಈ ವಿಡಿಯೋ ಅಂತೂ ಒಂದು 3 ಅವರ್ಸ್ ಮಾಡ್ಕೊಂಡಿದ್ದೀನಿ. ಒಂದು 2 ವಿಡಿಯೋ ಮಾಡೋಣ, ಅಕ್ಷಯ ತೃತೀಯ ಪೂಜೆಗೆ ಪ್ರಿಪ್ರೇಷನ್ ಅಂತ ಒಂದು ವಿಡಿಯೋ ಮಾಡೋಣ, ಅದಾದಮೇಲೆ ಅಕ್ಷಯ ತೃತೀಯ ಪೂಜೆ ಅಂತಂದ್ಬಿಟ್ಟು ಇನ್ನೊಂದು ವಿಡಿಯೋ ಮಾಡೋಣ. ತುಂಬ ಲೆಂತಿಯಾಗಿದೆ, ಒಂದು 2 ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಸುಮ್ಮನೆ ಯಾಕೆ 2 ವಿಡಿಯೋಗಳು, ಒಂದೇ ವಿಡಿಯೋದಲ್ಲೇ ಎಲ್ಲ ಅಡ್ಜಸ್ಟ್ ಮಾಡೋಣ ಅಂತಂದ್ಬಿಟ್ಟು ಒಂದು 5-6 ಸಲ ಎಡಿಟಿಂಗ್ ಮಾಡಿದ್ದೀನಿ. ಮೊದಲಿಗೆ ಎಲ್ಲ ಎಡಿಟಿಂಗ್ ಮಾಡಿಕೊಂಡು ತೊಗೊಂಬಂದು ಕೂರಿಸೋಷ್ಟರಲ್ಲಿ 40 ನಿಮಿಷಕ್ಕೆ ಬಂದು ಕೂತ್ಕೊಳ್ತು. ಅದಾದಮೇಲೆ ಮತ್ತೆ ಹಂಗೆ ಎಡಿಟಿಂಗ್ ಮಾಡಿದೆ 40 ನಿಮಿಷ ವೀಡಿಯೋನ. ಆವಾಗ ಒಂದು 36 ನಿಮಿಷಕ್ಕೇನೋ ಬಂತು. ಮತ್ತೆ ಹಂಗೆ ಎಡಿಟಿಂಗ್ ಮಾಡಿ ಇನ್ನೊಂದು 24 ನಿಮಿಷಕ್ಕೆ ತೊಗೊಂಬಂದೆ. ಮತ್ತೆ ಹಂಗೆ ಎಡಿಟಿಂಗ್ ಮಾಡಿ ಮಾಮೂಲಿ ನಾನು ಎಷ್ಟು ನಿಮಿಷಕ್ಕೆ ಆಗ್ತಾಯಿದ್ನೋ ಅಷ್ಟು ನಿಮಿಷಕ್ಕೆ ತೊಗೊಂಬಂದು ಕೂರಿಸ್ದೆ. ಸಿಕ್ಕಾಪಟ್ಟೆ ಒಂದು ಹಾಫ್ ಡೇ ಕೆಲಸ ಹಿಡೀತು ನನಗೆ ಗುರುವಾರದ ದಿನ ಅಂತೂ. ಬೆಳಗ್ಗೆ ಒಂದು 10 ಗಂಟೆಯಿಂದ ಒಂದು 1 ಗಂಟೆವರೆಗೂ ಏನೋ ಮಾಡಿದ್ದೀನಿ ಎಡಿಟಿಂಗ್ ಕೆಲಸನೇ. ಅದೊಂದು ಕೆಲಸ ಇದೊಂದು ಕೆಲಸ ಅಂತ ಮಾಡೋದು, ಮತ್ತೆ ಬಂದು ಎಡಿಟಿಂಗ್ ಮಾಡೋದು, ಇದೇ ರೀತಿಯಾಗಿಯೇ ಆಯಿತು. ನೆಕ್ಸ್ಟ್ ಈಗ ಎಲ್ಲ ದೇವರುಗಳಿಗೂ ಹೂಗಳನ್ನು ಇಟ್ಟಿದ್ದಾಯಿತು. ಅದಾದಮೇಲೆ ಫ್ರೂಟ್ಸನ್ನು ಜೋಡಿಸ್ದೆ. ಆಮೇಲೆ ಇನ್ನು ಕ್ಯಾಶ್ ಬಾಕ್ಸಲ್ಲಿ ಇಟ್ಟಿರುವಂತಹ ಗೋಮತಿ ಚಕ್ರ, ಕೌಡೆಗಳು ಮತ್ತು ಕಾಯಿನ್ಸು, ಕರ್ಪೂರ ಅದನ್ನು ತೊಗೊಂಬಂದು ದೇವ್ರ ಮುಂದೆ ಇಟ್ಟೆ. ಇನ್ನು ಅಕ್ಷಯ ತೃತೀಯ ದಿನ ನಮಗೆ ಬೆಳ್ಳಿ ಚಿನ್ನ ತಗೊಳ್ಳೋದಕ್ಕಾಗಲಿಲ್ಲ ಅಂತಂದರೆ ಅದಕ್ಕೆ ಸಮನಾಗಿರುವಂತಹ ವಸ್ತುಗಳು ಬಂದುಬಿಟ್ಟು ಕಲ್ಲುಪ್ಪು ಮತ್ತು ಅರಿಶಿನ ಇವೆರಡು ತೊಗೊಂಬಂದರೂ ಸಾಕು. ಇವೆರಡನ್ನು ತೊಗೊಂಬಂದು ದೇವ್ರ ಮುಂದೆ ಇಟ್ಟು ನಾನು ಮೊದಲಿಗೆ ಹೊಸ್ಲು ಪೂಜೆಯನ್ನು ಮಾಡಿದೆ. ತುಳಸಿ ಅಮ್ಮನ ಪೂಜೆ, ಹೊಸ್ಲು ಪೂಜೆ, ಸೂರ್ಯ ದೇವ್ರಿಗೆಲ್ಲ ಪೂಜೆ ಮಾಡಿ ಆಮೇಲೆ ನನ್ನ ಹಸ್ಬೆಂಡ್ ಇಲ್ಲಿ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿದ್ರು. ಅದಾದಮೇಲೆ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಂಡೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅಕ್ಷಯ ತೃತೀಯ ದಿನ ಪೂಜೆಯನ್ನು ಈ ರೀತಿಯಾಗಿ ಮಾಡಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.